ನಮ್ಮ ಮನಸ್ಸಿನಲ್ಲಿ ಶಾಂತಿ ನೆಮ್ಮದಿ ನೆಲೆಸೋದು ಹೇಗೆ ಅಂತ ನಮಗೆ ಪ್ರಶ್ನೆ ಬಂದಾಗ ಗುಂಡಪ್ಪನವರ ಈ ಕಗ್ಗ ತುಂಬ ನಮಗೆ ಅನುಕೂಲ ಆಗುತ್ತೆ ಅನ್ಸುತ್ತೆ. ಕೇಳೋಣ ಏನು ಅಂತ.
ಕಣ್ದೆರೆದು ನೋಡು ಚಿತ್ಸತ್ತ್ವಮೂರ್ತಿಯ ನೃತ್ಯ, ಕಣ್ಮುಚ್ಚಿ ನೋಡು ನಿಶ್ಚಲ ಶುದ್ಧ ಸತ್ವ. ಉನ್ಮುಖನು ನೀನೆರಡು ಜಗಕವಿರುತಿರಲಾಗ, ಹೃನ್ಮಧ್ಯದಲಿ ಶಾಂತಿ ಮಂಕುತಿಮ್ಮ.
ಈಗ ನಾವು ಕಣ್ ತೆಗೆದು ನೋಡಿದಾಗ ನಮಗೆ ಈ ಇದು ಏನು ಪ್ರಪಂಚದಲ್ಲೆಲ್ಲ ಕಾಣಿಸುತ್ತೆ, ಇದು ಎಲ್ಲವುದು ಕೂಡ ಭಗವಂತನ ಲೀಲಾ ವಿನೋದ ಅಂತ ಅನ್ಸ್ಬೇಕಂತೆ. ಅಂದರೆ ನಮಗೆ ಏನೋ ಒಂದು ಮರ ಅಲಗಾಡ್ತಾ ಇದೆ ಅಂತಂದರೆ ಅದು ಆ ಭಗವಂತನೇ ಅದರಲ್ಲಿ ನೆಲೆಸಿದ್ದಾನೆ ಅನ್ನೋ ಭಾವನೆ ಬರಬೇಕು. ಆಮೇಲೆ ಇನ್ಯಾವುದೋ ಜಿಂಕೆ ಓಡ್ತಾ ಇದ್ರೆ ಅಥವಾ ನವಿಲು ಕುಣಿತಾ ಇದ್ರೆ ಎಲ್ಲದರಲ್ಲೂ ಭಗವಂತ ಕಾಣಿಸ್ತಾ ಹೋಗ್ಬೇಕು ನಮಗೆ. ಸೊ ಆ ರೀತಿ ಒಂದು ಮನಸ್ಥಿತಿಯನ್ನು ನಾವು ತಂದ್ಕೊಳ್ಬೇಕು. ಇನ್ನು ಕಣ್ ತೆರೆದಾಗ ಮಾತ್ರನಾ? ಇಲ್ಲ, ಕಣ್ಣು ಮುಚ್ಚಿದಾಗ್ಲೂ ಕೂಡ ನಮಗೆ ಆ ಒಂದು ನಿಶ್ಶಬ್ದ ಇರುತ್ತಲ್ಲ, ಅದೊಂದು ನಿಶ್ಚಲವಾದ ಒಂದು ಒಂದು ರೂಪ ಕಾಣಿಸುತ್ತೆ, ಕಾಣಿಸ್ಬೇಕು. ಆ ನಿಶ್ಚಲವಾದ ರೂಪ ಕಾಣಿಸ್ದಾಗ ಮಾತ್ರ ನಮಗೆ ಒಳಗೆ ಹೊರಗು ಎಲ್ಲ ಕಡೆಯೂ ಆ ಭಗವಂತನೇ ಕಾಣಿಸ್ತಾನೆ, ಆ ಪರತತ್ವದ ಸತ್ವನೇ ಕಾಣಿಸ್ತಾ ಹೋಗುತ್ತೆ. ಆ ನಿಶ್ಚಲವಾದ ಶುದ್ಧ ಸತ್ವನೂ ಕಾಣಿಸ್ಬೇಕು, ಮತ್ತೆ ಪ್ರಪಂಚದಲ್ಲಿರುವಂತಹ ಈ ಲೀಲಾ ಲೀಲಾ ವಿನೋದದಲ್ಲೂ ಭಗವಂತ ಕಾಣಬೇಕು. ಆ ಎರಡರಲ್ಲೂ ಭಗವಂತ ಕಂಡಾಗ ಮಾತ್ರ ನಮಗೆ ಹೃನ್ಮಧ್ಯದಲ್ಲಿ ಶಾಂತಿ ಅಂತ ಹೇಳ್ತಾ ಇದ್ದಾರೆ. ಹೃದಯ ಮಧ್ಯದಲ್ಲಿ ನಮಗೆ ನೆಮ್ಮದಿ ಶಾಂತಿ ಎಲ್ಲದನ್ನು ನೆಲೆಸೋದಕ್ಕೆ ಸಾಧ್ಯ. ಈ ಒಂದು ಪ್ರಯತ್ನವನ್ನ ಮಾಡ್ಬೋದಲ್ವಾ? ನಮಸ್ಕಾರಗಳು.
ನಮಸ್ಕಾರಗಳು.